ಇಂಜೆಕ್ಷನ್ಸ್ ಮಾಡಿಸ್ಕೊಳ್ದೇನೆ, HCG injections ತಗೊಳ್ದೇನೆ ಎಗ್ ರಪ್ಚರ್ ಹೇಗೆ ಮಾಡ್ಕೊಳ್ಳೋದು, ಅದು ಮನೆಯಲ್ಲೇ ಸುಲಭವಾಗಿ ಅಂತ ನೋಡೋಣ. ತುಂಬ ಜನ ಮಹಿಳೆಯರಿಗೆ ಎಗ್ ಅಂದರೆ ಅಂಡಾಣುವ ಡೆವಲಪ್ಮೆಂಟ್ ಆಗುತ್ತೆ, ಓಕೆನಾ? ಸೊ ಆದರೆ ಅದು ರಪ್ಚರ್ ಆಗೋದಿಲ್ಲ, ರಿಲೀಸ್ ಆಗೋದಿಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಓವ್ಯುಲೇಷನ್ ಆಗೋದಿಲ್ಲ. ಸೊ ಇಂಥ ಒಂದು ಸಂದರ್ಭ ಬಂದಾಗ ಮಹಿಳೆಯರಿಗೆ ತುಂಬಾ ಕಾಸ್ಟ್ಲಿ ಇಂಜೆಕ್ಷನ್ಸು, ಟ್ರೀಟ್ಮೆಂಟ್ಸು, ಮೆಡಿಸಿನ್ಸು ಎಲ್ಲ ತಗೊಳ್ಬೇಕಾಗುತ್ತೆ. ಸೊ that egg rupture ಅಂದರೆ ಫಾಲಿಕಲಿಂದ ಹೊಡೆದು ಹೊರಗಡೆ ಬರಲಿ, ಓವ್ಯುಲೇಷನ್ ಆಗಲಿ ಅಂತ. ಯಾಕಂದರೆ ಓವ್ಯುಲೇಷನ್ ಆದರೆ ಮಾತ್ರ ಮಹಿಳೆ ಗರ್ಭಿಣಿ ಆಗಕ್ಕೆ ಸಾಧ್ಯ. ಎಗ್ ರಪ್ಚರ್ ಆಗ್ತಿದೆಯಾ ಇಲ್ವಾ ಅಂತ ಮೊದಲು ಡಾಕ್ಟರ್ಸ್ ನೋಡಬೇಕಾಗತ್ತೆ ಫಾಲಿಕ್ಯುಲರ್ ಸ್ಕ್ಯಾನಲ್ಲಿ. ಸೊ ಫಾಲಿಕ್ಯುಲರ್ ಸ್ಕ್ಯಾನು ಹಾಗೆ ಅದರಲ್ಲಿ ಏನಾದರೂ ಗೊತ್ತಾಯಿತು ಎಗ್ ರಪ್ಚರ್ ಆಗ್ತಿಲ್ಲ, ಚೆನ್ನಾಗಿ ಮೆಚ್ಯೂರ್ ಆಗ್ತಾ ಇದೆ ಅಂದಾಗ ಅವರು ಇಂಜೆಕ್ಷನ್ಸ್ ಕೊಡ್ತಾರೆ, ಓಕೆನಾ? ಸೊ ಇದೆಲ್ಲಾನು ಕೂಡ ತುಂಬ ಕಾಸ್ಟ್ಲಿ ಪ್ರೋಸೆಸ್ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಕೆಲವಷ್ಟು ವಿಷಯಗಳನ್ನು ನೀವು ತಿಳ್ಕೊಂಡ್ರೆ ಆರಾಮಾಗಿ ಮನೆಯಲ್ಲೇನೆ ನೀವು ಈಸಿಯಾಗಿ ಓವ್ಯುಲೇಷನ್ ಆಗೋ ಹಾಗೆ ನೀವು ಮಾಡ್ಕೊಳ್ಬಹುದು, ಎಗ್ ರಪ್ಚರ್ ಆಗೋ ಹಾಗೆ ನೀವು ಮಾಡ್ಕೊಳ್ಬಹುದು. ನೀವು ನೋಡಿರ್ಬೋದು, ನಮ್ಮ ಚಾನೆಲ್ನಲ್ಲಿ ಸಾವಿರಾರು ಜನ ಮನೆಯಲ್ಲೇ ಕೂತು ಆರಾಮಾಗಿ ಯಾವುದೇ ಕ್ಯೂನಲ್ಲಿ ನಿಂತ್ಕೊಳ್ದೇನೆ, ಯಾವುದೇ ಕಾಸ್ಟ್ಲಿ ಕಾಸ್ಟ್ಲಿ ಇಂಜೆಕ್ಷನ್ಸು, ಮೆಡಿಸಿನ್ಸು, ಮಾತ್ರೆಗಳನ್ನು ತಗೊಳ್ದೇನೆ ಆರೋಗ್ಯಕರವಾಗಿ ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡಿ ಆರಾಮಾಗಿ ಈಸಿಲಿ ಹೆಲ್ತಿಯಾಗಿ ಪ್ರೆಗ್ನೆನ್ಸಿ ಆಗಿದ್ದಾರೆ, ಪ್ರೆಗ್ನೆಂಟ್ ಆಗಿದ್ದಾರೆ. ಹಾಗೆ ಅವರಿಗೆ ಈಗ ಹೆಲ್ದಿ ಬೇಬಿ ಕೂಡ ಆಗಿದೆ, ಓಕೆನಾ? ನೀವು ಕೂಡ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಿದ್ದೀರಾ, ಬೇಬಿ ಪ್ಲಾನ್ ಮಾಡ್ತಿದ್ದೀರಾ ಅಂದ್ರೆ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ನಿಮಗೆ ತುಂಬಾನೇ ಹೆಲ್ಪ್ಫುಲ್ ವಿಷಯಗಳನ್ನ ಇದರಲ್ಲಿ ನಾನು ತಿಳಿಸಿರ್ತೀನಿ. ಯಾರೆಲ್ಲ ಮಹಿಳೆಯರು ಬೇಬಿ ಪ್ಲಾನ್ ಮಾಡ್ತಾ ಇದ್ದೀರಾ ಅವರು ಸಿಂಪಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತ ಈ ಸಿಂಪಲ್ ವಿಷಯಗಳನ್ನ ನೀವು ತಿಳ್ಕೊಂಡಿರ್ಬೇಕು, ಈ ಸಾಮಾನ್ಯ ಜ್ಞಾನವನ್ನ ನೀವು ತಿಳ್ಕೊಂಡಿರ್ಬೇಕು. ಮಹಿಳೆಯರಿಗೆ ಎರಡು ಓವರೀಸ್ ಇರುತ್ತೆ, ಅಂದ್ರೆ ಅಂಡಾಶಯಗಳಿರ್ತವೆ. ಒಂದು ರೈಟ್ ಸೈಡ್ ಅಲ್ಲಿ ಇರುತ್ತೆ, ಇನ್ನೊಂದು ಲೆಫ್ಟ್ ಸೈಡ್ ಅಲ್ಲಿ ಇರುತ್ತೆ, ಓಕೆನಾ? ಸೊ ಈ ಒಂದು ಅಂಡಾಶಯದಿಂದ ಅಂಡಾಣು ಬಿಡುಗಡೆ ತಿಂಗಳಿಗೆ ಒಂದು ಬಾರಿ ಆಗುತ್ತೆ. ಒಮ್ಮೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ 2 ಮಂತ್ಸ್ 3 ಮಂತ್ಸ್ ಒಂದೇ ಸೈಡ್ ಅಲ್ಲಿ ಇರುವಂತಹ, ಫಾರ್ ಎಕ್ಸಾಂಪಲ್ ರೈಟ್ ಸೈಡ್ ಅಲ್ಲಿ ಇರುವಂತಹ ಅಂಡಾಶಯದಿಂದಾನೇ ಅಂಡಾಣು ಬಿಡುಗಡೆ ಕಂಟಿನ್ಯೂಸ್ಲಿ 2 to 3 months ಆಗುತ್ತೆ. ಇಲ್ಲಾಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಇರುವಂತಹ ಅಂಡಾಶಯದಿಂದ ಆಗುತ್ತೆ. ಇಲ್ಲಿ ನಮಗೆ ಬೇಕಾಗಿರೋದು ಒಂದು ಹೆಲ್ದಿ ಎಗ್ ಫಾಲಿಕಲ್ ಇಂದ ರಪ್ಚರ್ ಆಗ್ಬೇಕಾಗಿರೋದು, ಅದು ಯಾವ ಸೈಡಲ್ಲಾದ್ರೂ ಆದ್ರೂ ತೊಂದರೆ ಇಲ್ಲ. ಸೊ ಫಾಲಿಕಲ್ ಇಂದ ಅಂಡಾಣು ರಪ್ಚರ್ ಅಂದ್ರೆ ಹೊಡೆದು ಹೊರಗಡೆ ಬಂದಾಗ ಇದು ಫೆಲೋಪಿಯನ್ ಟ್ಯೂಬ್ ಒಳಗಡೆ ಹೋಗುತ್ತೆ. ಸೊ ಫೆಲೋಪಿಯನ್ ಟ್ಯೂಬ್ ಕೂಡ ಒಂದು ರೈಟ್ ಸೈಡಲ್ಲಿ ಇರುತ್ತೆ, ಇನ್ನೊಂದು ಲೆಫ್ಟ್ ಸೈಡಲ್ಲಿ ಇರುತ್ತೆ. ಸೊ ಓವ್ಯುಲೇಷನ್ ಅಂದ್ರೆ ಎಗ್ ರಪ್ಚರ್ ಆದಾಗ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಹೋದಾಗ ಅಂಡಾಣು ಆ ಸಮಯದಲ್ಲಿ ಎಕ್ಸಿಸ್ಟಿಂಗ್ ಅಂದ್ರೆ ಆಲ್ರೆಡಿ ಅಲ್ಲೇನಾದ್ರೂ ನಿಮ್ಮ ಹಸ್ಬೆಂಡ್ನ ವೀರ್ಯಗಳು ಇತ್ತು ಅಂತ ಹೇಳಿದ್ರೆ ತುಂಬಾನೇ ಈಸಿಯಾಗಿ ಎಗ್ ಹಾಗೆ ಸ್ಪರ್ಮ್ ಮೀಟ್ ಆಗುತ್ತೆ. ಇಲ್ಲ ನೀವು ಅಟ್ಲೀಸ್ಟ್ ಓವ್ಯುಲೇಷನ್ ಡೇ ಅಲ್ಲಾದ್ರೂ ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು. ಯಾಕಂತ ಹೇಳಿದ್ರೆ ಈ ರಿಲೀಸ್ ಆಗಿರುವಂತಹ ಅಂಡಾಣು ಓನ್ಲಿ 24 ಅವರ್ಸ್ ಅಂದ್ರೆ ಒಂದು ದಿನ ಮಾತ್ರ ಇದು ಜೀವಂತವಾಗಿರುತ್ತೆ. ಅಷ್ಟರ ತನಕ ಅದಕ್ಕೆ ಹೆಲ್ದಿ ಸ್ಪರ್ಮ್ ಅಂದ್ರೆ ವೀರ್ಯಾಣು ಸಿಕ್ತು ಅಂದ್ರೆ ಫರ್ಟಿಲೈಸ್ ಆಗುವಂತಹ ಎಲ್ಲಾ ಚಾನ್ಸಸ್ ಇರುತ್ತೆ. ಇಲ್ಲ ಅಲ್ಲಿ ಸ್ಪರ್ಮ್ಸ್ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದಾಗ ಅದು 24 ಅವರ್ಸ್ ಅಂದ್ರೆ ಒಂದು ದಿನ ಆದ್ಮೇಲೆ ಅದು ಡೆಸ್ಟ್ರಾಯ್ ಆಗುತ್ತೆ. ಸೊ ಇನ್ ಕೇಸ್ ಏನಾದರೂ ಅಲ್ಲಿ ಅವೈಲಬಿಲಿಟಿ ಇತ್ತು, ಇಲ್ಲ ಓವ್ಯುಲೇಷನ್ ಡೇಸ್ ಅಲ್ಲಿ ಗಂಡ ಹೆಂಡತಿ ರಿಲೇಶನ್ಶಿಪ್ ಅಲ್ಲಿ ಇದ್ರಿ ಅಂತ ಹೇಳಿದ್ರೆ ಅಲ್ಲಿ ಫರ್ಟಿಲೈಸೇಷನ್ ಆಗಿ ಒಂದು 4 ದಿನದ ತನಕನೂ ಫ್ಯಾಲೋಪಿಯನ್ ಟ್ಯೂಬಲ್ಲೇನೆ ಈ ಅಂಡಾಣುವ ಬೆಳವಣಿಗೆ ಆಗತ್ತೆ. ಅದಾದ ನಂತರ 4 ದಿನದ ನಂತರ ಅದು ಹುರುಳ್ಕೊಂಡು ಮತ್ತೆ ಹೋಗಿ ಗರ್ಭಾಶಯದ ಒಳಗಡೆ ಅದು ಅದರ ಜಾಗವನ್ನ ಮಾಡ್ಕೊಳ್ತಾ ಇಂಪ್ಲಾಂಟೇಶನ್ ಆಯ್ತು ಅಂತ ಹೇಳಿದ್ರೆ ಮಹಿಳೆ ಅಂದ್ರೆ ನೀವು ಗರ್ಭಿಣಿ ಆಗ್ತೀರಾ. ಸೊ ಇಷ್ಟಕ್ಕೆಲ್ಲಾನು ಈ ಪ್ರೋಸೆಸ್ ಎಲ್ಲಾನು ಸರಾಗವಾಗಿ ಈಸಿಯಾಗಿ ಆಗ್ಬೇಕು ಅಂದ್ರೆ ಫಸ್ಟ್ ಸ್ಟೇಜೇನೆ ಮಹಿಳೆಯರಲ್ಲಿ ಅಂಡಾಶಯದಿಂದ ಒಂದು ಅಂಡಾಣು ರಿಲೀಸ್ ಆಗ್ಬೇಕು, ಓಕೆನಾ? ಫಾಲಿಕಲ್ಲಿಂದ ಹೊಡೆದು ಹೊರಗಡೆ ಬರ್ಬೇಕು ಅಂಡಾಣು. ನೋಡಿ, ತುಂಬಾ ಜನರಿಗೆ Egg Rupture ಆಗೋದಿಲ್ಲ, ಓವ್ಯುಲೇಷನ್ ಆಗೋದಿಲ್ಲ ಅನ್ನೋದಕ್ಕೆ ಒಂದು ಮುಖ್ಯವಾದ ಕಾರಣ ಏನು ಅಂತ ಹೇಳಿದ್ರೆ ಎಗ್ನ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ, ಎಗ್ನ ಗ್ರೋತ್ ಪ್ರಾಪರ್ ಆಗಿ ಆಗಿರೋದಿಲ್ಲ. ಸೊ ಹಾಗಾಗಿ ರಪ್ಚರ್ ಆಗೋದಿಲ್ಲ, ಓಕೆನಾ? ಸೊ ಹಾಗಾಗಿ ಇದಕ್ಕೆ ನಾವು ಯಾವ ಟಿಪ್ಸ್ ಅನ್ನ ಫಾಲೋ ಮಾಡಬೇಕು ಅಂತ ಫಸ್ಟ್ ನೀವು ತಿಳ್ಕೊಂಡಿರ್ಬೇಕು. ಇನ್ ಕೇಸ್ ನೀವು ಈ ಟಿಪ್ಸ್ ಗಳನ್ನ ಕಡ್ಡಾಯವಾಗಿ ತುಂಬಾ ಪ್ರಾಪರ್ ಆಗಿ ರಿಲಿಜಿಯಸ್ ಆಗಿ ಫಾಲೋ ಮಾಡ್ತಿದ್ದೀರಾ ಅಂದ್ರೆ ನಿಮ್ಗೆ ಎಗ್ ಗ್ರೋತ್ ತುಂಬಾನೇ ಚೆನ್ನಾಗಾಗುತ್ತೆ. 1 ಮಂತ್ ಅಲ್ಲೂ ನೀವು ಕನ್ಸೀವ್ ಆಗುವಂತಹ ಎಲ್ಲಾ ಚಾನ್ಸಸ್ ಇರುತ್ತೆ. ತುಂಬಾ ಜನ ಮಹಿಳೆಯರು ಎಗ್ನ ಗ್ರೋತ್ ಆಗ್ಲಿ ತುಂಬಾ ಚೆನ್ನಾಗಾಗ್ಲಿ ಅಂತ ಡಾಕ್ಟರ್ಸ್ ಕೊಡುವಂತಹ ಮೆಡಿಸಿನ್ಸ್ ನ ತಗೊಳ್ತಾರೆ. ಡಾಕ್ಟರ್ಸ್ ಕೊಡುವಂತಹ ಮೆಡಿಸಿನ್ಸ್ ಇಂದ ಓವರಿ ಸ್ಟಿಮ್ಯುಲೇಟ್ ಆಗಿ ಎಗ್ನ ಡೆವಲಪ್ಮೆಂಟ್ ಗ್ರೋತ್ ಆಗುತ್ತೆ. ಬಟ್ ನೀವು ನ್ಯಾಚುರಲ್ ಆಗಿ ಈ ಒಂದು ಪ್ರೋಸೆಸ್ ನ ಮಾಡ್ಕೊಂಡ್ರೆ ನಿಮ್ಮ ರಿಸಲ್ಟ್ಸ್ ಡಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು. Egg quality ಹಾಗೆ ಗ್ರೋತ್ ಡಬಲ್ ಆಗಿ ಇನ್ಕ್ರೀಸ್ ಆಗುತ್ತೆ, ಬೇಗನೆ ನೀವು ಕನ್ಸೀವ್ ಕೂಡ ಆಗ್ಬೋದು. ಸೊ ಅದ್ರಲ್ಲಿ ನೀವು ಮುಖ್ಯವಾಗಿ ತಗೊಳ್ಬೇಕಾಗಿರುವಂತಹ ಒಂದು ಹರ್ಬ್ ಅಂದ್ರೆ ಗಿಡಮೂಲಿಕೆ ಅಂತ ಹೇಳಿದ್ರೆ ಶತಾವರಿ. ಈ ಶತಾವರಿಯನ್ನ ಮಹಿಳೆಯರು ಹೋಲ್ ಮಂತ್ ಅಂದ್ರೆ ಒಂದು ತಿಂಗಳು ಪೂರ್ತಿ ತಗೋಬಹುದು, ಯಾವುದೇ ಟೆನ್ಷನ್ ಇಲ್ದೇನೆ ತಗೊಳ್ಬೋದು. ಯಾಕಂತ ಹೇಳಿದ್ರೆ ಕೆಲವಷ್ಟು ಹರ್ಬ್ಸ್ಗಳು ಗಿಡಮೂಲಿಕೆಗಳು ಪೀರಿಯಡ್ ಬರೋಗಿಂತ ಒಂದು ವಾರಕ್ಕಿಂತ ಮುಂಚೆನಾದ್ರೂ ನೀವು ಸ್ಟಾಪ್ ಮಾಡ್ಬೇಕಾಗತ್ತೆ. Because ಅದು ಉಷ್ಣಾಂಶ ಹೊಂದಿರುತ್ತೆ. ನೀವು ಬಾಡಿಗೆ ಒಂದು ಹರ್ಬ್ಸ್ ಗಳನ್ನ ಬಿಫೋರ್ your periods ನೀವು ತಗೊಂಡ್ರಿ ಅಂದ್ರೆ ನಿಮಗೆ ಮತ್ತೆ ಪೀರಿಯಡ್ಸ್ ಬರುವಂತಹ ಎಲ್ಲಾ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ವಿಷಯವನ್ನ ನೀವು ತಿಳ್ಕೊಂಡಿರ್ಬೇಕು. ಸೊ ಈ ಒಂದು ಗಿಡಮೂಲಿಕೆ ಅಂದ್ರೆ ಶತಾವರಿಯನ್ನ ನೀವು ಹೋಲ್ ಮಂತ್ ತಗೊಳ್ಬಹುದು, ಯಾವುದೇ ಒಂದು ಟೆನ್ಷನ್ ಇಲ್ದೇನೆ ಹೋಲ್ ಮಂತ್ ನೀವು ಇದನ್ನ ತಗೊಳ್ಬಹುದು. ಬೆಳಗ್ಗೆ ಹಾಗೆ ಸಂಜೆ ಕಾಲರಿಂದ ಅರ್ಧ ಚಮಚರಷ್ಟು ನೀವು ಹಾಲಿನ ಜೊತೆಗೆ ತಗೊಳ್ಬೋದು. PCOD PCOS ಇದೆ ಅಂದ್ರೆ ನೀವು ನೀರಿನ ಜೊತೆಗೆ ಉಗುರು ಬೆಚ್ಚಗಿನ ನೀರಿನ ಜೊತೆ ತಗೊಳ್ಬೋದು. ಇಲ್ಲ ನಾವು ನಾರ್ಮಲ್ ಇದೆ ಅಂತ ಹೇಳಿದವರು ಹಾಲಿನ ಜೊತೆಗೆ ತಿಂಡಿ ಆದ್ಮೇಲೆ ರಾತ್ರಿ ಊಟ ಆದ್ಮೇಲೆ ಒಂದು ಅರ್ಧ ಅರ್ಧ ಗಂಟೆ ಬಿಟ್ಟು ನೀವು ತಗೊಳ್ಬೋದು. ಸೊ ಇದ್ರ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣನೇ ನೀವು ಫೆನ್ಯೂಗ್ರಿಕ್ ಸೀಡ್ಸ್ ವಾಟರ್ ಇದನ್ನ ನೀವು ತಗೊಳ್ಬೇಕಾಗತ್ತೆ, ಓಕೆನಾ? ಸೊ ಖಾಲಿ ಹೊಟ್ಟೆಗೆ ಫೆನ್ಯೂಗ್ರಿಕ್ ಸೀಡ್ಸ್ ವಾಟರ್ನ ನೀವು ತಗೊಳ್ತಾ ಇದ್ದೀರಿ ಅಂದ್ರೆ ಇದರಲ್ಲಿ ನಿಮಗೆ ಫೋಲಿಕ್ ಆಸಿಡ್ ಇರುತ್ತೆ. ಫೋಲಿಕ್ ಆಸಿಡ್ ಡಾಕ್ಟರ್ಸ್ ಕೂಡ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. ಪ್ರೆಗ್ನೆನ್ಸಿ ಪ್ಲಾನಿಂಗ್ ಮಾಡೋಕ್ಕಿಂತ 3 ತಿಂಗಳ ಮುಂಚಿತವಾಗಿಯೇ ನೀವು ತಗೊಳ್ಬೇಕು ಅಂತ.
ಅಷ್ಟು ಇಂಪಾರ್ಟೆನ್ಸ್ ಇದೆ. ಸೊ ಫೆನ್ಯುಗ್ರಿಕ್ ಸೀಡ್ಸ್ ವಾಟರ್ನ ನೀವು ತಗೊಳ್ಳೋದ್ರಿಂದಾನು ನಿಮಗೆ ಎಗ್ನ ಡೆವಲಪ್ಮೆಂಟು, ಎಗ್ ರಪ್ಚರ್ ಆಗೋಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದ್ರ ಜೊತೆ ಜೊತೆಗೆ ಬ್ಲ್ಯಾಕ್ ರೈಸಿನ್ ವಾಟರ್ ಅಂದ್ರೆ ಕಪ್ಪು ಒಣ ದ್ರಾಕ್ಷಿಯ ನೀರನ್ನ ನೀವು ತಗೊಳ್ಬೋದು. ಕಪ್ಪು ಅಂತ ಹೇಳಿದ ತಕ್ಷಣ ಎಷ್ಟೋ ಒಂದು ವಿಷಯಗಳಲ್ಲಿ, ಎಷ್ಟೋ ಒಂದು ಕೆಲಸಗಳಲ್ಲಿ ನಾವು ಈ ಒಂದು ಕಪ್ಪು ಬಣ್ಣವನ್ನ ನಾವು ಯೂಸ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇದು ಒಂದು ನೆಗೆಟಿವಿಟಿಯನ್ನ ದೂರ ಮಾಡುತ್ತೆ. ಅದೇ ರೀತಿ ನಮ್ಮ ಬಾಡಿನಲ್ಲಿ ಇರುವಂತಹ ಟಾಕ್ಸಿನ್ಸ್ ಗಳನ್ನ ಇಲ್ಲಿ ನಾವು ದೂರ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕಪ್ಪು ಒಣ ದ್ರಾಕ್ಷಿಯನ್ನ ನಾವು ತಗೊಳ್ಬೇಕಾಗತ್ತೆ. ಸೊ ಟಾಕ್ಸಿನ್ಸ್ ಎಷ್ಟು ಬಾಡಿನಲ್ಲಿ ನಮ್ಮ ಜಮೆ ಆಗಿರುತ್ತೋ ಅಷ್ಟೇ ನಮಗೆ ಇನ್ಫರ್ಟಿಲಿಟಿ ಅಂದ್ರೆ ಬಂಜೆತನ ಕಾಡುತ್ತೆ. ಸೊ ಹಾಗಾಗಿ ಬ್ಲ್ಯಾಕ್ ರೈಸಿನ್ನ ಉಪಯೋಗಿಸ್ತಾ ಇಲ್ಲಿ ತನಕ ಸಾವಿರಾರು ಜನ ಹೆಣ್ಮಕ್ಳು ಅವರ ಕನಸನ್ನ ನನಸು ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕಪ್ಪು ಒಣ ದ್ರಾಕ್ಷಿಯನ್ನ ನೀವು ನೆನೆ ಹಾಕ್ಬಿಟ್ಟು ಖಾಲಿ ಹೊಟ್ಟೆಗೆ ತಗೊಳ್ಬೋದು. Fenugreek seeds water, black raisin water ನೀವು ಒಂದು 20-20 ನಿಮಿಷ ಗ್ಯಾಪ್ನ ಕೊಟ್ಟು ಕೂಡ ನೀವು ತಗೊಳ್ಬಹುದು. ಸೊ ಇವತ್ತಿಂದಾನೇ ಈ ಎಲ್ಲ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಳ್ಳಿ. ಈ ಎಲ್ಲ ಟಿಪ್ಸು ಕೂಡ ನೀವು ಹೋಲ್ ಮಂತ್ ಟ್ರೈ ಮಾಡ್ಬೋದು, ಯಾವುದೇ ರೀತಿ ಅಡೆತಡೆ ಇಲ್ಲ. ಸೊ ಇದಕ್ಕೂ ಇನ್ನೂ ನಿಮಗೆ ಏನಾದರೂ ಕನ್ಫ್ಯೂಷನ್ ಇದೆ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸೀಡ್ಸ್ ಅಂದ್ರೆ ಮೆಂತೆ ಕಾಳನ್ನ ನೀವು 1 ಚಮಚ ರಾತ್ರಿ ನೆನೆ ಹಾಕ್ಬೋದು. ಹಾಗೆ ಬ್ಲ್ಯಾಕ್ ರೈಸಿನ್ಸ್ ಅನ್ನ ನೀವು 10ರಿಂದ 15 ನೀವು ನೀರಿನಲ್ಲಿ ನೆನೆ ಹಾಕಿ ಕುಡಿಬಹುದು, ಅದರ ಒಂದು ನೀರನ್ನ, ಓಕೆನಾ? ಸೊ ಡೀಟೇಲ್ಡ್ ವಿಡಿಯೋ ನನ್ನ ಚಾನಲ್ನಲ್ಲಿದೆ, Maryam Tips in Kannada #BlackRaisinWater ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಡೀಟೇಲ್ಡ್ ವಿಡಿಯೋ ಸಿಗುತ್ತೆ. ಈ ಒಂದು ಶತಾವರಿ ಆಗಿರ್ಬೋದು, ಫೆನ್ಯುಗ್ರೀಕ್ಸ್ ಮೆಂತೆಕಾಳಿನ ನೀರಾಗಿರ್ಬೋದು, ಅಥವಾ ಬ್ಲ್ಯಾಕ್ ರೈಸ್ ಇನ್ ವಾಟರ್ ಆಗಿರ್ಬೋದು, ನೀವು ಪೀರಿಯಡ್ ಆದ ಎರಡನೇ ದಿನದಿಂದಾನೇ ನೀವು ಸ್ಟಾರ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಪೀರಿಯಡ್ ಆದ ಎರಡನೇ ದಿನದಿಂದ ನಿಮ್ಮ ಒಂದು ಎಗ್ನ ಡೆವಲಪ್ಮೆಂಟು ಸ್ಟಾರ್ಟ್ ಆಗಿರುತ್ತೆ, ಓಕೆನಾ? ಎಗ್ನ ಗ್ರೋತು, ಡೆವಲಪ್ಮೆಂಟು ಎಲ್ಲಾನು ಸ್ಟಾರ್ಟ್ ಆಗಬೇಕು ಅಂದರೆ ಅದಕ್ಕೆ ಪ್ರಾಪರ್ ಆಗಿ ಹಾರ್ಮೋನ್ಸ್ ಬೇಕು. ಈ ಎಲ್ಲ ಒಂದು ಟಿಪ್ಸ್ಗಳು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂಥದ್ದು ನಿಮ್ಮ ಹಾರ್ಮೋನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡೋಕ್ಕೆ, ನಿಮ್ಮ ಎಗ್ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವೇನಾದರೂ in case black raisin water whole month ತೊಗೊಳಕ್ಕಾಗಿಲ್ಲ ಅಂದರೆ ಮಿನಿಮಮ್ ಒಂದು 15 to 20 days ಆದರೂ ನೀವು ತಗೊಳ್ಬೇಕಾಗತ್ತೆ. ಇದರಿಂದ ನಿಮಗೆ ತುಂಬ ಒಳ್ಳೆ ರೀತಿ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ತನಕ ಹೇಳಿದ್ದು ಎಗ್ನ ಪ್ರೊಡಕ್ಷನ್ನು, ಎಗ್ನ ಕ್ವಾಂಟಿಟಿ, ಹಾಗೆ ಎಗ್ನ ಗ್ರೋತ್ ಚೆನ್ನಾಗಾಗ್ಲಿ ಅಂತ ಮಹಿಳೆಯರು ಮಾಡುವಂತಹ ಟಿಪ್ಸ್. ಪೀರಿಯಡ್ ಆದ ಎರಡನೇ ದಿನದಿಂದಾನೇ ಈ 3 ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಅಂಡಾಶಯದಿಂದ ಒಳ್ಳೆ ಒಂದು ಎಗ್ನ ಪ್ರೊಡಕ್ಷನ್ ಗ್ರೋತ್ ಆಗುತ್ತೆ. ಆದ್ರೆ ಎಗ್ ರಪ್ಚರ್ ಆಗ್ಬೇಕು ಅಲ್ವಾ? ಸ್ಟಾರ್ಟಿಂಗ್ ಅಲ್ಲೇ ತಿಳ್ಕೊಂಡಿದ್ವಿ ಎಗ್ ರಪ್ಚರ್ ಆಗೋದು ಎಷ್ಟು ಇಂಪಾರ್ಟೆಂಟ್ ಅಂತ, ಓಕೆನಾ? ಸೊ ಹಾಗಾಗಿ ಎಗ್ ರಪ್ಚರ್ ಆಗ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಕೇಳೋದಾದ್ರೆ 2 ಲವಂಗವನ್ನ ನೀವು ರಾತ್ರಿ ಹೊತ್ತು ನೆನೆ ಹಾಕಿ 10ನೇ ದಿನದಿಂದ 15 ದಿನದ ತನಕ ಕಂಪಲ್ಸರಿ ತಗೊಳ್ಳೇಬೇಕು, ಓಕೆನಾ? ಸೊ ನಾನು ಈ ಒಂದು ಕ್ಲೋವ್ಸ್ ವಾಟರ್ ಟಿಪ್ಸ್ ಅನ್ನ ಹೇಳಿ ಇದರಿಂದನೂ ಸಾವಿರಾರು ಜನ ಹೆಣ್ಮಕ್ಳು ತಾಯ್ತನದ ಭಾಗ್ಯವನ್ನ ತಂದ್ಕೊಂಡಿದ್ದಾರೆ. ಸೊ ಅದ್ರಲ್ಲಿ ಪೀರಿಯಡ್ ಆದ ಎರಡನೇ ದಿನದಿಂದಾನೇ ಇದು ಕೂಡ ಸ್ಟಾರ್ಟ್ ಮಾಡ್ಕೊಳ್ಬಹುದು. ಬಟ್ ಅಟ್ಲೀಸ್ಟ್ 5 days ಮಾಡಿ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಮೇಯ್ನ್ ಎಗ್ ರಪ್ಚರ್ ಆಗಬೇಕು ಅಂತ ಹೇಳಿದ್ರೆ ಈ ಒಂದು 11ನೇ ದಿನದಿಂದ 20 ದಿನಗಳ ಒಳಗಡೆ ಎಗ್ ರಪ್ಚರ್ ಆಗುವಂಥ ಪ್ರೋಸೆಸ್ ಮಹಿಳೆಯರಲ್ಲಿ ನಡೆಯುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಈ ಲವಂಗವನ್ನ ಈ ಲವಂಗದ ನೀರನ್ನ ಕುಡಿಯೋದ್ರಿಂದ ಸ್ವಲ್ಪ ಜನರಿಗೆ ಉಷ್ಣಾಂಶ ಆಗುತ್ತೆ, ಬಾಡಿ ಹೀಟ್ ಆಗುತ್ತೆ, ಉರಿ ಮೂತ್ರ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಸ್ವಲ್ಪ ಜನ ಹೇಳ್ತಾರೆ. ಹಾಗಾಗಿ ಎಗ್ ರಪ್ಚರ್ ಆಗಬೇಕು ಅಂತ ಹೇಳಿದ್ರೆ ನೀವು ಕಡ್ಡಾಯವಾಗಿ 10ನೇ ದಿನದಿಂದ 15 ದಿನದ ತನಕನೂ ರಾತ್ರಿ 2 ಲವಂಗವನ್ನ ಹಾಕಿ ಬೆಳಗ್ಗೆ ಆ ನೀರನ್ನ ನೀವು ಕುಡಿಯಬಹುದು. ಓಕೆನಾ? ಇಲ್ಲ ನಮಗೇನು ಉಷ್ಣಾಂಶ ಇಲ್ಲ ಅಂತ ಹೇಳಿದ್ರೆ ಪೀರಿಯಡ್ ಆದ 2ನೇ 3ನೇ ದಿನದಿಂದಾನೇ ಅಪ್ ಟು ಓವ್ಯುಲೇಷನ್ ಅಂದ್ರೆ 14-15 ದಿನ, ಪೀರಿಯಡ್ ಆದ 1ನೇ ದಿನನ ಒಂದು ದಿನ ಅಂತ ಕನ್ಸಿಡರ್ ಮಾಡಬೇಕು ಫಸ್ಟ್ ಡೇ ಅಂತ. ಹಾಗೆ ಪೀರಿಯಡ್ ಆದ 15 ದಿನದ ತನಕ ಕೌಂಟ್ ಮಾಡ್ತಾ ಈ ಒಂದು ಕ್ಲೋವ್ಸ್ ವಾಟರ್ನ ಕುಡಿಬೇಕು. ಓವ್ಯುಲೇಷನ್ ಅಂದ್ರೆ ಅಂಡಾಣು ರಪ್ಚರ್ ಆದ್ಮೇಲೆ ಇದನ್ನ ನೀವು ಯಾವುದೇ ಕಾರಣಕ್ಕೂ ಕುಡಿಬಾರ್ದು. ಈ ಒಂದು ಲವಂಗದ ನೀರನ್ನ ನೀವು ಮಿನಿಮಮ್ 5 ಡೇಸ್ ಕುಡಿಯೋದ್ರಿಂದ ನಿಮ್ಮಲ್ಲಿ ತುಂಬಾ ಚೆನ್ನಾಗಿ ಎಗ್ ರಪ್ಚರ್ ಆಗುತ್ತೆ, ಓವ್ಯುಲೇಷನ್ ಆಗುತ್ತೆ. ಹಾಗೆ ನೀವು ಈ ಒಂದು ಓವ್ಯುಲೇಷನ್ ದಿನದಲ್ಲಿ ದಾಂಪತ್ಯ ಇರೋದ್ರಿಂದ ನಿಮಗೆ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಆಟೋಮ್ಯಾಟಿಕಲಿ ಜಾಸ್ತಿ ಆಗುತ್ತೆ. ಸೊ ಓವ್ಯುಲೇಷನ್ ಯಾವಾಗ ಆಗ್ತಿದೆ ಅಂತ ನೋಡಬೇಕು, ಯಾವಾಗ ಆಗ್ತಿದೆ ಅಂತ ತಿಳಿಬೇಕು ಅಂದ್ರೆ ನಮ್ಮ Maryam Ovulation Tracker App ನಿಮಗೆ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಪೀರಿಯಡ್ ಆದ ಡೇಟು ಹಾಗೆ ಎಷ್ಟು ದಿನ ಬ್ಲೀಡಿಂಗ್ ಆಗುತ್ತೆ ಅನ್ನೋದನ್ನ ಎಲ್ಲಾನು ನೀವು ಅಲ್ಲಿ ಅಪ್ಡೇಟ್ ಮಾಡಿದ್ರೆ ನಿಮಗೆ ಓವ್ಯುಲೇಷನ್ ಡೇ ಯಾವಾಗ ಅಂತ ತಿಳಿಸ್ಕೊಡುತ್ತೆ, ಫರ್ಟೈಲ್ ಡೇ ಯಾವಾಗ ಅಂತಾನು ತಿಳಿಸ್ಕೊಡುತ್ತೆ. ಈ ಫರ್ಟೈಲ್ ಡೇಸು ಓವ್ಯುಲೇಷನ್ ಡೇ ಎರಡೂ ಕೂಡ ತುಂಬಾನೇ ಮುಖ್ಯ ನಿಮಗೆ ಪ್ರೆಗ್ನೆನ್ಸಿ ಚಾನ್ಸಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಸೊ ಈ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ನಮ್ಮ ಚಾನಲ್ನಲ್ಲಿ ನಾನು ಹಲವಾರು ವಿಡಿಯೋಸ್ಗಳನ್ನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. Symptoms of ovulation #MaryamTipsInKannada ಅಂತ ಸರ್ಚ್ ಮಾಡಿದ್ರು ನಿಮಗೆ ವಿಡಿಯೋ ಸಿಗುತ್ತೆ. ಯಾವ ಸೈಡಲ್ಲಿ ನಿಮಗೆ ಪೇಯ್ನ್ ಆಗ್ತಾ ಇದ್ರೆ ನಿಮಗೆ ತಿಳಿಯುತ್ತೆ ಓವ್ಯುಲೇಷನ್ ಆಗ್ತಿದ್ಯಾ ಅಂತ. ಹಾಗೆ ಕೆಲವಷ್ಟು ಸಿಂಪ್ಟಮ್ಸ್ಗಳು ಲೈಕ್ ಬ್ರೆಸ್ಟ್ ಟೆಂಡರ್ನೆಸ್ ಆಗಿರ್ಬೋದು, ಸಿಂಪ್ಟಮ್ಸ್ಗಳು ನಾನು ನಿಮಗೆ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಆ ವಿಡಿಯೋಸ್ಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓವ್ಯುಲೇಷನ್ ಆಗುವಾಗ ನಿಮಗೆ ಇನ್ನೂ ಸುಲಭವಾಗಿ ಅರ್ಥ ಆಗುತ್ತೆ ನಿಮಗೆ ಓವ್ಯುಲೇಷನ್ ಆಗ್ತಿದೆ ಅಂತ. ಲಾಸ್ಟ್ ಬಟ್ not least ಅಂತ ನೀವು ಈ ಎಲ್ಲ ಟಿಪ್ಸ್ಗಳ ಜೊತೆಗೆ 5 ಗಂಟೆಯಿಂದ ಸಂಜೆ 5 ಗಂಟೆಯಿಂದ ಫೆನಲ್ ಸೀಡ್ಸ್ ವಾಟರ್ ಅಂತ ಹೇಳಿದ್ರೆ ಸೋಂಪು ಕಾಳನ್ನ ಪುಡಿ ಮಾಡ್ಕೊಂಡಿಟ್ಕೊಂಡು ಒಂದು ಉಗುರು ಬೆಚ್ಚಗಿನ ನೀರಿನ ಗ್ಲಾಸಲ್ಲಿ 1 ಚಮಚ ಫೆನಲ್ ಸೀಡ್ಸ್ ವಾಟರನ್ನು ನೀವು ಹಾಕಿ ನೀವು ತಗೊಳ್ಳೋದ್ರಿಂದಾನು ನಿಮಗೆ ಓವ್ಯುಲೇಷನ್ನು ಹಾಗೆ ಎಗ್ ರಪ್ಚರ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಈ ಒಂದು ವಿಷಯವನ್ನ ತಿಳ್ಕೊಳ್ಳಿ, ಎಲ್ಲ ಪ್ರೋಲ್ಯಾಕ್ಟಿನ್ ಹೈ ಇದೆ ಅಂತ ಹೇಳಿದರೆ ಅವರು ಈ ಮೆಂತೆ ಕಾಳಿನ ನೀರು ಹಾಗೆ ಫೆನಲ್ ಸೀಡ್ಸು, ಶತಾವರಿ ಈ ಮೂರನ್ನು ಕೂಡ ನೀವು ಫಾಲೋ ಮಾಡಬಾರ್ದು. ಬ್ಲ್ಯಾಕ್ ರೈಸ್ ಇನ್ ವಾಟರ್ ಒಂದು ನೀವು ಮಾಡ್ಕೊಳ್ಬೋದು. ಎಲ್ಲ ನಾರ್ಮಲ್ ಇದೆ ಮ್ಯಾಮ್ ನಮಗೆ ಅಂತ ಹೇಳ್ದವರು ನೀವು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದಂತಹ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿಕೊಂಡು ಆರಾಮಾಗಿ ಮನೇಲೇ ನೀವು ಈಸಿಯಾಗಿ ಕನ್ಸೀವ್ ಆಗ್ಬೋದು ನ್ಯಾಚುರಲ್ ಆಗಿ. ಸೊ ಎಷ್ಟೋ ಜನರಿಗೆ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಮಾಡ್ತಾ ನಮ್ಮ ಮನೆ ಮದ್ದೂ ತುಂಬಾ ಚೆನ್ನಾಗಿ ಸಹಾಯ ಮಾಡಿದೆ ಅವರ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ, ಹೆಲ್ತಿ ಬೇಬೀಸ್ ಅನ್ನ ಪಡೀಲಿಕ್ಕೆ. ಸೊ ಅದರಲ್ಲಿ ಓವಾ ಬೂಸ್ಟರ್ ಇದು ಸ್ಪೆಷಲಿ ಡಿಸೈನ್ ಮಾಡಿರೋದು ನಾವು ಓವ್ಯುಲೇಷನ್ ಆಗಲಿ, ಎಗ್ ಕ್ವಾಲಿಟಿ ಇಂಪ್ರೂವ್ ಆಗಲಿ, ಎಗ್ ರಪ್ಚರ್ ಆಗಲಿ ಅಂತ. ಸೊ ಇದ್ರ ಜೊತೆಗೆ ಫರ್ಟಿಲಿಟಿ ಬೂಸ್ಟರ್ ಇದು ಬಂದು ನಿಮಗೆ ಲೇಹ ಫಾರ್ಮ್ ಅಲ್ಲಿ ಇರುತ್ತೆ. ಇದು ತಿನ್ನೋದ್ರಿಂದ ಮಹಿಳೆಯರಿಗೆ ಬೇಕಾಗಿರುವಂತಹ ಎಲ್ಲ ಪೌಷ್ಟಿಕಾಂಶ ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ಅವರಿಗೆ ಎಗ್ ರಪ್ಚರ್ ಆಗಕ್ಕೆ, ಎಗ್ ಕ್ವಾಲಿಟಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಕ್ಕೆ ಎಲ್ಲಾನು ಸಹಾಯ ಮಾಡುತ್ತೆ. ಜೊತೆ ಜೊತೆಗೆ ಅವರ ಸರ್ವಿಕಲ್ ಮ್ಯೂಕಸ್ ಅಂತ ಹೇಳಿದ್ರೆ ಅವರ ಒಂದು ವೆಜೈನಾದಲ್ಲಿ ಬರುವಂತಹ ಲ್ಯೂಬ್ರಿಕೇಶನ್ ಏನಿದೆ ಇದು ಇಂಪ್ರೂವ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಎಷ್ಟೋ ಜನರಿಗೆ ಡ್ರೈ ವೆಜೈನಲ್ ಇಶ್ಯೂ ಇರುತ್ತೆ. ಡ್ರೈ ವೆಜೈನಾ ಇದ್ರೂ ಕನ್ಸೀವ್ ಆಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸ್ಪರ್ಮ್ಗೆ ಒಳ್ಳೆ ಒಂದು ಎನ್ವೈರ್ನಮೆಂಟ್ ಸಿಗದೇ ಇರುವಂಥ ಕಾರಣದಿಂದ ಅದು ಒಂದು ಫೆಲೋಪಿಯನ್ ಟ್ಯೂಬ್ ತನಕ ರೀಚ್ ಆಗೋಕ್ಕೂ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅಲ್ಲಿ ಪ್ರೆಗ್ನೆನ್ಸಿ ಡಿಲೇ ಆಗುತ್ತೆ. ಸೊ ಹಾಗಾಗಿ ಈ ಫರ್ಟಿಲಿಟಿ ಬೂಸ್ಟರು, ಓವಾ ಬೂಸ್ಟರು, ಫರ್ಟಿ ಬೂಸ್ಟರು, ಈ ಎಲ್ಲ ಒಂದು ಪ್ರಾಡಕ್ಟ್ಸ್ಗಳು ನಿಮಗೆ ನಮಗೆ ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಕಳಿಸ್ಕೊಡ್ತೀವಿ ನಿಮ್ಮ ಮನೆ ತನಕ. ಇಲ್ಲ www.mariammanemaddu.com ಅಂತ ವೆಬ್ಸೈಟ್ ಇದೆ, ಅಲ್ಲಿಂದ ಹೋಗಿ ನೀವು ಆನ್ಲೈನಲ್ಲೂ ನೀವು ಆರ್ಡರ್ ಮಾಡ್ಕೊಳ್ಬೋದು. ಸೊ ಈ ಒಂದು ವಿಷಯಗಳು ಯಾರೆಲ್ಲ ಬೇಬಿ ಪ್ಲಾನ್ ಮಾಡ್ತಾ ಇದ್ದೀರಾ, ಮಗು ಬೇಕು ಅಂತ ಹಂಬಲ್ಸಿದ್ದೀರಾ, ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡಿದೆ ಅಂತ ಭಾವಿಸ್ತೀನಿ. ಹೌದು ಅನ್ನೋದಾದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನ ಜೊತೆ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಾ ಅಂದ್ರೆ ಅವ್ರ ತನಕ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ ಜೊತೆ.